ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಉದ್ದಿನ ಹಪ್ಪಳ ಮನಿ ಒಳಗನ ಹೆಂಗೆ ಮಾಡೋದಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಸರಳ ಐತಿ. ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಸೇರಿಬಿಟ್ಟು ಎಲ್ಲರೂ ಸೇರಿಕೊಂಡು ಈ ಹಪ್ಪಳ ಮಾಡೋದು ಒಂದು ಮಜಾನ ಬೇರೆ ಮನೆ ಒಳಗೆ. ಸೊ ಇದನ್ನು ನೀವು ಮಳೆಗಾಲ ಬಿಟ್ಟು ಚಳಿಗಾಲ ಒಳಗೆ ಅಥವಾ ಬೇಸಿಗೆಗಾಲ ಒಳಗೂ ಮಾಡ್ಬೋದು. ಯಾಕಂದ್ರೆ ಜಾಸ್ತಿ ಬಿಸಿಲು ಬೇಕಾಗಂಗಿಲ್ಲ, ಸ್ವಲ್ಪ ಬಿಸಿಲಿದ್ರೆ ಸಾಕು. ಸೊ ನೋಡ್ರಿ, ಪಾಪಡ್ ಆಟ ಅಂತೇಳಿ ಈ ರೀತಿ ರೆಡಿಮೇಡ್ ಮಾರ್ಕೆಟ್ ಒಳಗೆ ಹಿಟ್ಟು ಸಿಗ್ತೈತಿ. ಅದನ್ನು ತಗೊಂಡು ನೀವು ಸಸ್ವಲ್ಪನ ಸಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ನೀವು ಚಂದಾಗೆ ನಾದ್ಕೋಬೇಕಾಗ್ತೈತಿ. ಸ್ವಲ್ಪ ಗಟ್ಟಿನ ನಾದ್ಕೋಬೇಕು, ನಾವು ಇದನ್ನು ಅಳಸಗೆ ನಾದ್ಕೋಬಾರ್ದು. ಸೊ ನೋಡಿಕೊಂಡು ನೀವು ಭಾಳ ಅಂದ್ರೆ ಭಾಳ ಜಿಗಟಿರ್ತೈತಿ ರೀ ಇದು ಹಿಟ್ಟು. ಸೊ ನೋಡಿರಿ, ನಾನು ಸ್ವಲ್ಪ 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 ಇದ್ರೊಳಗೆ ನೀವು ಬಾಕಿ ಒಂದು ಸಾಲ್ಟ್ ಹಾಕೋದು ಬೇಡ, ಮೆಣಸು ಹಾಕೋದು ಬೇಡ, ಏನೂ ಬೇಡ, ಎಲ್ಲನೂ ಆ ಹಿಟ್ಟೊಳಗನ ರೆಡಿಯಾಗಿರ್ತೈತಿ. ಜಸ್ಟ್ ನೀವು ಬರೀ ಏನು ಮಾಡೋದು, ಇದನ್ನು ನೀರು ಹಾಕಿ ಈ ರೀತಿ ನೀವು ಇದನ್ನು ಗಟ್ಟಿಯಾಗಿ ಕಲಸ್ಕೊಂಡು ಒಂದು 10 ನಿಮಿಷ ಇಟ್ಕೋಬೇಕು. ನೋಡಿರಿ, ಈ ಹಿಟ್ಟನ್ನು ನಾವು ಈ ಹದಕ್ಕೆ ಕಲಸ್ಕೊಂಡಿವಿ. ಇದು ನೋಡ್ಬೋದು ನೀವು, ಯಾವುದೇ ರೀತಿಯೂ ಸಾಫ್ಟ್ನೆಸ್ ಬಂದಿಲ್ಲ, ಬರೀ ಒಂಥರ ಬಿರುಸಾಗಿ ಇದು ಏನಾಗೈತಿ ರೆಡಿಯಾಗಿ ಇಟ್ಟೈತಿ. ಸೊ ಇದನ್ನ ಏನು ಮಾಡೋದು, ನಾವು ಹಿಟ್ಟು ಕಲಸ್ಕೊಂಡು ಒಂದು 10 ನಿಮಿಷ ಇಟ್ಟ ಮೇಲೆ ಸ್ವಲ್ಪನ ಎಣ್ಣೆ ಹಾಕ್ಕೊಂಡು, ಅಡ್ಗೆ ಎಣ್ಣೆ, ನೀವು ಯಾವ ಶೇಂಗಾ ಎಣ್ಣೆ ಬಳಸ್ತಿದ್ರೆ ಶೇಂಗಾ ಎಣ್ಣೆ ಅಥವಾ ಕುಶ್ಬಿ ಎಣ್ಣೆ ಅಥವಾ ಸೂರ್ಯಪಾನ ಎಣ್ಣೆ, ಯಾವ ಎಣ್ಣೆ ಆದರೂ ಬಳಸ್ಕೊಂಡು ಇದನ್ನು ಚಂದಾಗೆ ನಾವು ಚಟ್ನಿ ಕಲ್ಲೊಳಗೆ ಜಜ್ಕೋಬೇಕಾಗ್ತೈತಿ. ನೋಡ್ರಿ, ಎಷ್ಟು ಜಜ್ತೀವಲ್ಲ ಅಷ್ಟು ಇದು ಹಿಟ್ಟು ಒಂದು ಹದ ಬರ್ತೈತಿ, ಒಂದು ಸಾಫ್ಟ್ ಬರ್ತೈತಿ. ಇದ್ರೊಳಗೆ ಮೇನ್ ಟಾಸ್ಕ್ ಅಂದ್ರನ ಇದೆ ನೋಡ್ರಿ. ನೋಡ್ರಿ, ನೀವು ನೋಡ್ಬೋದು ನೀವು ಫಸ್ಟಿಗೆ ಹಿಟ್ಟು ಕಲಸ್ದಾಗ ಹೆಂಗಿತ್ತು, ಈಗ ಹೆಂಗೆ ಆಕತೈತಿ ಹಿಟ್ಟು ಜಜ್ದಂಗೆ ಜಜ್ದಂಗೆ. ನೋಡ್ರಿ, ಎರಡು ಭಾಗ ಮಾಡಿಕೊಂಡು ನಾವು ಇದನ್ನು ಈ ರೀತಿ ಚಂದಾಗೆ ಒಂದು ಸತಿ ಜಜ್ಕೊಂಡ್ವಿ ಅಂದ್ರೆ ಈ ಸಾಫ್ಟ್ನೆಸ್ಸಿಗೆ ಹಿಡಿದ್ರನೆ ಮೆತ್ತ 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 ಮೆತ್ತಗಾಗುವಂಗೆ ಹಿಟ್ಟು ನಮ್ಮದು ರೆಡಿ ಆಗ್ತೈತಿ. ಸೊ ನೋಡ್ರಿ, ಭಾಳ ಏನು ಲೆಂದಿ ಪ್ರೊಸೆಸ್ ಇಲ್ಲ, ರೆಡಿಮೇಡ್ ಹಿಟ್ಟು ಸಿಗ್ತೈತಿ. ನೋಡ್ರಿ, ನಿಮ್ಗೆ ಗೊತ್ತಾಗ್ಬೋದು ಜಜ್ಜಿದ ಮೇಲೆ ಹಿಟ್ಟು ಹೆಂಗಾಗೈತಿ, ಆಮೇಲೆ ಮುಂಚೆ ಕಲಸಿಟ್ಟಿರುವಂತಹ ಹಿಟ್ಟು ಹೆಂಗೈತಿ ಅಂತ ನೀವು ನೋಡ್ಕೋಬೋದು. ನೀವು ಎಷ್ಟು ಚಂದ ಜಜ್ಜುತ್ತೀರಲ್ಲ ಅಷ್ಟು ಚಂದ ಜಿಗಟಾಗಿ ಸಾಫ್ಟಾಗಿ ಈ ಹಿಟ್ಟು ಬರ್ತೈತಿ ಸ್ನೇಹಿತರೆ. ಸೊ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ರೆಸಿಪೀಸ್ ಇಷ್ಟ ಆಗತ್ತಿದ್ದು ಅಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡಿರಿ, ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡಿ ನಾವು ಇಷ್ಟೂ ಒಂದೇ ಸೈಜ್ ಒಳಗೆ ಉಳ್ಳಿ ಮಾಡಿ ಇಟ್ಕೊಂಡಿವಿ. ಇದು ಒಣಗಬಾರ್ದು ಅಂಥೇಳಿ ಒಂದು ಬೊಗಣಿ ಒಳಗೆ ಹಾಕಿ ಅದನ್ನು ಇದ್ರೊಳಗೆ ಹಾಕಿದ್ವಿ. ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡು ಚಪಾತಿ ಮಣಿ ಒಳಗೆ ಒಂದು ಸ್ವಲ್ಪ ಸ್ವಲ್ಪನ ಎಣ್ಣೆ ಹಚ್ಚಿನ ನಾವು ಇದನ್ನು ಈ ರೀತಿ ಮಣಿ ಸಿಗ್ತೈತೆ ನೋಡ್ರಿ, ಲಟ್ಟಣಿಗೆ ಸಿಗ್ತೈತಿ. ಇದನ್ನ ಯೂಸ್ ಮಾಡ್ಬೋದು ಅಥವಾ ನಾರ್ಮಲ್ ಚಪಾತಿ ಹಿಟ್ಟನ್ನು ನೀವು ಯೂಸ್ ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಅದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಹಾಕಿ ನೀವು ನಾದಕ್ಕೆ ಲಟ್ಟಿಸ್ಕೊಂಡ್ರಂದ್ರೆ ನಮ್ದು ಮನೆ ಒಳಗನ ಫಸ್ಟ್ ಕ್ಲಾಸ್ ಪಾಪಡ್ ರೆಡಿ ಆಗಿಬಿಡ್ತಾವೆ ನೋಡ್ರಿ. ತೆಳ ತೆಳಗೆ ಎಲ್ಲ ಚಂದಾಗೆ ಲಟ್ಟಿಸ್ಕೊಂಡು ನಾವು ಒಂದು ದೊಡ್ಡದು ಸೀರೆ ಹಾಸಿದ್ವಿ. ಒಂದು ಬಟ್ಟೆ, ಕಾಟನ್ ಬಟ್ಟೆ ಇತ್ತು, ಅದನ್ನು ಹಾಸಿ ನೀವು ಇದನ್ನು ನೆರಳು ಒಳಗನ ಆರಿಸಿದ್ರೆ ಸಾಕು. ಇದನ್ನು ಬಿಸಿಲು ಒಳಗೆ ಆರಿಸುವ ಅವಶ್ಯಕತೆನೇ ಇಲ್ಲ. ಬಿಸಿಲು ಒಳಗೆ ಆರಿಸಿದ್ರೆ ಇವು ಮುರಿದು ಬಿಡ್ತಾವೆ. ಸೊ ಬಿಸಿಲು ಒಳಗೆ ಆರಿಸುವಂಗಿಲ್ಲ, ನೆರಳು ಒಳಗನ ಇದನ್ನು ನಾವು ಆರಿಸಿದ್ವಿ ಅಂದ್ರೆ ನಮ್ದು ಮಸ್ತ್ ಪಕ್ಕಿ ಪಾಪಡ ರೆಡಿ ಆಗ್ತಾವೆ. ನೀವು ಇದನ್ನು ಎಣ್ಣೆ ಒಳಗೆ ಕರಿದು ರೈಸ್ ಜೊತೆಗೆ, ಚಪಾತಿ ಜೊತೆಗೆ ಟೇಸ್ಟ್ ಮಾಡ್ಬೋದು. ನಿಮ್ಗೆ ಯಾವ ಸೈಜ್ ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋರಿ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋರಿ. ಸೊ ಸ್ನೇಹಿತರೆ, ನಮ್ಮದು ಉದ್ದಿನ ಹಿಟ್ಟಿನ ಹಪ್ಪಳ ರೆಡಿ ಆಗೈತಿ. ಸೊ ನೀವು ಮನೆ ಒಳಗೆ ಇದನ್ನು ಟ್ರೈ ಮಾಡಿ ನೋಡ್ತೀರಿ ಅಂತ ಅಂದ್ಕೊಂಡಿನಿ. ಮಾಡಿ ನೋಡಿದ್ರಂದ್ರೆ ಹೆಂಗೆ ಬಂತು ಅಂತ ನನಗೆ ಹೇಳ್ರಿ. ಸೊ ಧನ್ಯವಾದಗಳು ಸ್ನೇಹಿತರೆ.